ರಾಮಾಯಾಮ ರಾಮಚಂದ್ರಾಯ ರಘುನಾಥಾಯ ಸೀತಾಯ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಅರವತ್ನಾಲ್ಕನೆಯ ಜಾತ್ರೋತ್ಸವದ ಬಗ್ಗೆ ಸಂದೇಶವನ್ನು ಕೊಡಲ ಇವತ್ತು ನಾವು ಸೇರಿದ್ದೇವೆ ಈ ಒಂದು ಸುಂದರ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ಪೀಠದ ಹಿರಿಯ ಶಿಷ್ಯರಾದಂಥ ಪೀತಾಂಬರಾಜರು ಅದೇ ಥರ ಜಯಂತ ಕೋಟ್ಯಾನು ಅದೇ ಶ್ರೀನಿವಾಸ್ ಅವರು ರಾಘವನವರು ಅನೇಕ ಜನ ಹಿರಿಯ ಗಣ್ಯರು ಮತ್ತು ವಿಚಾರ ಸಂದೇಶಗಳನ್ನು ಜನಮಾನಸ ಕೊಟ್ಟಲಿಕ್ಕೆ ಪತ್ರಕರ್ತ ಶಿಷ್ಯರು ಕೂಡ ಬಂದಿದ್ದೀರಿ ನಮ್ಮೆಲ್ಲರ ಪರಮ ಉದ್ದೇಶ ಲೋಕ ಕಲ್ಯಾಣ ಜನ ಕಲ್ಯಾಣ ಲೋಕ ಕಲ್ಯಾಣ ಕಲ್ಯಾಣಕ್ಕಾಗಿ ಇಂಥ ಶ್ರದ್ಧಾ ಕೇಂದ್ರಗಳಲ್ಲಿ ವರ್ಷದ ಬಹುತೇಕ ಸಂದರ್ಭದಲ್ಲಿ ಜನರಲ್ಲಿ ಶ್ರದ್ಧೆಯನ್ನು ನಿರ್ಮಿಸತಕ್ಕಂಥ ಕೆಲಸವನ್ನು ಮಾಡ್ತಾಯಿರ್ತದೆ ಎಲ್ಲ ಶ್ರದ್ಧಾ ಕೇಂದ್ರಗಳ ಪರಮಲಕ್ಷ ಜನರಲ್ಲಿ ಧಾರ್ಮಿಕತೆಯನ್ನು ಸಾತ್ವಿಕತೆಯನ್ನು ಮೌಲ್ಯಗಳನ್ನು ವರ್ಧಿಸುವಂಥ ಕೈಂಕರ್ಯವನ್ನು ಶ್ರದ್ಧಾ ಕೇಂದ್ರಗಳು ಮಾಡಬೇಕು ಆ ನಿಟ್ಟಿನಲ್ಲಿ ದಕ್ಷಿಣದ ಯೋಧ್ಯೆ ಎಂಬ ಒಂದು ಹೆಗ್ಗಳಿಕೆಗೆ ಪಾತ್ರವಾದಂಥ ಈ ಪುಣ್ಯಕ್ಷೇತ್ರ ಇವತ್ತು ಈ ಕ್ಷೇತ್ರಕ್ಕೆ ಇಡೀ ರಾಷ್ಟ್ರದಲ್ಲಿ ಅಥವಾ ಹೊರದೇಶದಲ್ಲಿ ಕೂಡ ಭಾಳಷ್ಟು ಭಕ್ತರು ಇದ್ದಾರೆ ಆ ನಿಟ್ಟಿನಲ್ಲಿ ನಾಡ್ದು ಹತ್ತರಿಂದ ಹದಿನೇಳರವರೆಗೆ ನಡೀತಕ್ಕಂಥ ಕಾರ್ಯಕ್ರಮದ ವಿಚಾರಧಾರೆಗಳನ್ನು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮುಟ್ಟಿಸ್ತಕ್ಕಂಥ ಕರ್ತವ್ಯ ಎಲ್ಲ ನಮ್ಮ ಶಿಷ್ಯವರ್ಗಕ್ಕಿದೆ ಮುಖ್ಯವಾದ ಉದ್ದೇಶ ಏನಂದರೆ ಇಲ್ಲಿ ಏಳು ದಿವಸದಲ್ಲಿ ಆಹೋರಾತ್ರಿ ಭಜನೆ ನಡೀತದೆ ಶ್ರೀರಾಮ್ ಜೈ ರಾಮ್ ಜೈ ಜೈರಾಮ್ ನಿಮಗೆ ನಮಗೆ ಗೊತ್ತಿದ್ದ ಪ್ರಕಾರ ಮನುಷ್ಯರಲ್ಲಿ ಯಾವುದೇ ಅಧಿಕಾರ ಬರಲಿ ಸಂಪತ್ತು ಬರಲಿ ಕೀರ್ತಿ ಬರಲಿ ಅಥವಾ ಇಂದ್ರಿಯವಾದಂಥ ಯೌವನ ಇರಲಿ ಇದರಿಂದ ಸುಖ ಪಡೆಯಲಿಕ್ಕೆ ಆಗುವುದಿಲ್ಲ ನಿರಂತರವಾದ ಸುಖ ಶಾಂತಿ ನೆಮ್ಮದಿಯನ್ನು ಪಡಿಬೇಕಾದರೆ ಮನುಷ್ಯ ಮೌಲ್ಯಯುಕ್ತವಾದಂಥ ಸಾತ್ವಿಕವಾದಂಥ ಧಾರ್ಮಿಕ ಜೀವನವನ್ನು ಮಾಡಬೇಕು ಆ ಧಾರ್ಮಿಕ ಜೀವನಕ್ಕೆ ನೆಲೆ ಕೊಟ್ಟದ್ದು ಒಂದು ಸಿದ್ಧಾಂತ ಸಂದೇಶವನ್ನು ಕೊಟ್ಟದ್ದಿದ್ದರೆ ಅದು ಸನಾತನ ಧರ್ಮ ಸನಾತನಂದ ಆ ಪೌರುಷೇಯ ಪುರುಷರು ಮಾಡಿದ್ದಲ್ಲ ಮನುಷ್ಯರು ಮಾಡಿದ್ದಲ್ಲ ಅದು ಭಗವಂತನಲ್ಲೇ ಸೃಷ್ಟಿಯಾದಂಥದ್ದು ತದನಂತರ ಈ ದೇಶದಲ್ಲಿ ಈ ಜಗತ್ತಿನಲ್ಲಿ ನಮಗೆಲ್ಲ ಒಳ್ಳೆಯದಾಗಲಿಕ್ಕಾಗಿ ಕಾನೂನುಗಳು ಸಂವಿಧಾನಗಳು ಎಲ್ಲವೂ ಇಷ್ಟಲ್ಪಟ್ಟವು ಇದು ಆಧ್ಯಾತ್ಮದ ನಮ್ಮ ಒಳ ಆವರಣ ಈಗ ನಮ್ಮ ಅನೇಕ ಹಿರಿಯ ಪತ್ರಕರ್ತರಿಗಿರ್ಬೋದು ಇದು ಜಾತ್ರೆ ಇದ್ದಲ್ವ ಇದಕ್ಕೆ ಸತ್ಸಂಗ ಸಂದೇಶ ಅಂತ ಇದು ಜಾತ್ರೆಯ ಪ್ರೆಸ್ ರಿಪೋರ್ಟ್ ಅಲ್ವಂತೆ ಆದರೆ ಇಲ್ಲಿ ಮುಖ್ಯ ಉದ್ದೇಶ ಏನೆಂದರೆ ಜಾತ್ರೆ ಮಾಡೋ ಉದ್ದೇಶ ಅಂದರೆ ಪರಿವರ್ತನೆ ಪರಿವರ್ತನೆಯನ್ನು ತರಬೇಕು ಅವರು ಆಧ್ಯಾತ್ಮವಾದಂಥ ದಾರಿಯಲ್ಲಿ ಮುಂದೆ ಬರಬೇಕು ಆಧ್ಯಾತ್ಮದ ದಾರಿಯಲ್ಲಿ ಬರೀ ಪುಸ್ತಕ ಓದಿದರೆ ಸಾಕಾಗೋದಿಲ್ಲ ಅದಕ್ಕೆ ಒಂದು ಪರಂಪರೆ ಬೇಕು ಅದಕ್ಕೊಂದು ಶ್ರದ್ಧಾ ಕೇಂದ್ರಗಳು ಬೇಕು ಶ್ರದ್ಧಾ ಕೇಂದ್ರಗಳು ನಿತ್ಯ ನಿರಂತರ ಮನುಷ್ಯನನ್ನು ಪರಿವರ್ತಿಸ್ತಕ್ಕಂಥ ಧಾರ್ಮಿಕತೆಯ ಕಡೆಗೆ ಅಂದರೆ ಮೌಲ್ಯಗಳ ಕಡೆಗೆ ಕೊಂಡೊಯ್ಯತಕ್ಕಂಥ ಕೆಲಸವನ್ನು ಮಾಡಬೇಕು ಅದಕ್ಕೆ ಪೂರಕವಾಗಿ ಈಗಾಗಲೇ ನಾವು ಉಡುಪಿಯಲ್ಲಿ ಒಂದು ಇಪ್ಪತ್ತು ಎಕರೆಯಲ್ಲಿ ಐ ಟಿ ಐ ಇನ್ನೂರು ಮಕ್ಕಳು ಕಲಿತಾ ಇದ್ದಾರೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಇನ್ನೂರು ಮಕ್ಕಳು ಕೂಡ ಜಾಬಿಗೆ ಹೋಗ್ತಾರೆ ನಿಮ್ಮ ಪ್ರಶ್ನೆ ಇರ್ಬೋದು ಶ್ರದ್ಧಾ ಕೇಂದ್ರ ಇಲ್ಲಿ ಏನು ಜನ ಅಂತ ಕೆಲಸ ಆಗ್ತದೆ ಸಹಜವಾಗಿ ಬರುವಂಥದ್ದೇ ಅಲ್ವಾ ಅಲ್ಲಿ ಎಲ್ಲ ಮಕ್ಕಳು ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಜಾಬಿಗೆ ಹೋಗ್ತಾರೆ ಭಟ್ಕಲದಲ್ಲಿ ಎರಡು ಮೂರು ಕಡೆ ನಮ್ಮ ಶಾಖಾ ಮಠಗಳು ಕೆಲಸ ಮಾಡ್ತಾಯಿದೆ ಇದೆ ಅವರದಲ್ಲಿ ಈಗಾಗಲೇ ಜಾಗ ಖರೀದಿಯಾಗಿ ಸುಮಾರು ಒಂದು ನಾಲ್ಕು ವರ್ಷ ಆಗಿದೆ ಅದೇ ಥರ ಹರಿದ್ವಾರದಲ್ಲಿ ಶಾಖಾ ಮಠ ಆಗಿ ಲೋಕಾರ್ಪಣೆಗೊಂಡದ್ದು ನಿಮಗೆಲ್ಲ ಗೊತ್ತಿದ್ದದ್ದು ಕೆಲವರು ಬಂದಿದ್ದೀರಿ ಇನ್ನು ಅಯೋಧ್ಯೆಯಲ್ಲಿ ಶೀಘ್ರಾತಿ ಶೀಘ್ರ ಶಾಖಾ ಮಠ ಮಾಡಿ ಲೋಕಾರ್ಪಣೆ ಮಾಡಬೇಕೆಂಬ ಸಂಕಲ್ಪ ಹೊಂದಿದ್ದೇವೆ ಈಗಾಗಲೇ ಎರಡು ಮೂರು ಸಲ ಹೋಗಿ ಜಾಗ ನೋಡಿ ಆಯಿತು ಜಾಗ ಸಿಲೆಕ್ಟ್ ಫೈನಲ್ ಮಾಡಲಿಕ್ಕೆ ಆಗಲಿಲ್ಲ ನಾಮನವಮಿ ನಮ್ಮ ನಂತರ ಹೋಗಿ ಮತ್ತೆ ಜಾಗವನ್ನು ಕನ್ಫರ್ಮ್ ಮಾಡಿ ಒಂದೆರಡು ವರ್ಷದಲ್ಲಿ ಅಲ್ಲಿ ಕೂಡ ಶಾಖಾ ಮಠ ಮಾಡಿ ಲೋಕಾರ್ಪಣೆ ಮಾಡಬೇಕೆಂಬ ಸಂಕಲ್ಪವನ್ನು ಹೊಂದಿದ್ದೇವೆ ಮುಖ್ಯವಾಗಿ ಏನಂದರೆ ಜನಕ್ಕೆ ಇವತ್ತು ಆಧ್ಯಾತ್ಮಿಕತೆ ಬೇಕು ಎಲ್ಲರಿಗೂ ಬೇಕು ಧಾರ್ಮಿಕತೆ ಬೇಕು ಭಗವಂತ ಬೇಕು ನೀವು ಏನೇ ಹೇಳಿ ಭಗವಂತನ ಬಿಟ್ಟು ನಮ್ಮ ಬದುಕಿಲ್ಲ ಮನುಷ್ಯರಾಗಿ ಯಾವುದು ಜಾತಿ ಯಾವ ಮತ ಯಾವುದೇ ಪರಂಪರೆಯಲ್ಲಿ ಭಗವಂತ ಬೇಕು ಭಗವಂತ ಬೇಕು ಅಂತ ಒಂದು ಕೇಂದ್ರ ಸ್ಥಾನ ಬೇಕು ಅದಕ್ಕೆ ಯಾವುದಾದ್ರೂ ಒಂದು ಕೇಂದ್ರ ಸ್ಥಾನ ಅದು ಶ್ರದ್ಧಾ ಕೇಂದ್ರ ಇರ್ಬೋದು ಭಜನೆ ಮಂದಿರ ಅಥವಾ ಇನ್ಯಾವುದೋ ಒಂದು ಕೇಂದ್ರ ಸ್ಥಾನ ಆಗಿರುವಾಗ ಪ್ರತಿಯೊಂದು ಪುಣ್ಯಕ್ಷೇತ್ರ ಇವತ್ತು ಅಯೋಧ್ಯೆಯಲ್ಲಿ ಆ ಅಯೋಧ್ಯೆ ಯಾಕೆ ಅಷ್ಟು ಪವಿತ್ರ ಆಯಿತು ಅಂತ ನಿಮಗೆ ಕೆಲವರಿಗೆ ಜಿಜ್ಞಾಸೇರ್ಬೋದು ರಾಮ ತ್ರೇತಾಯುಗದಲ್ಲಿ ಅವತಾರವನ್ನು ತಗೊಂಡರು ಈ ಪ್ರಪಂಚ ನಿರ್ಮಾಣ ಆಗಿ ಎಷ್ಟೋ ಮಿಲಿಯಾಂತರ ವರ್ಷ ಆಗಿದೆ ಲಕ್ಷಾಂತರ ಕೋಟಿ ವರ್ಷ ಆಗಿದೆ ಅನೇಕ ಯುಗಗಳನ್ನು ಕಂಡಿದೆ ಈ ಪ್ರಪಂಚ ಸೂರ್ಯನ ಶಿಷ್ಯ ಆದಾಗ ಸೂರ್ಯನ ಮಗ ಮನು ಮನು ಬಂದು ರಾಜ್ಯಭಾರ ಮಾಡಿದ್ದು ಕೂಡ ಅಯೋಧ್ಯೆಯಲ್ಲಿ ಅವರ ಮಕ್ಕಳು ಇಕ್ಷಾಕ್ ಇರ್ಬೋದು ದಿಲೀಪ ಇರ್ಬೋದು ಬಗರ ಇರ್ಬೋದು ಸಗೀರತ ಇರ್ಬೋದು ಮಾಂದಾತ ಇರ್ಬೋದು ಯುವನಾಶ್ರೀ ಇರ್ಬೋದು ಅಜ ಇರ್ಬೋದು ಸತ್ಯಹರಿಶ್ಚಂದ್ರ ಇರ್ಬೋದು ಅನೇಕ ನೂರಾರು ಜನ ಅಲ್ಲಿ ರಾಜಋಷಿಗಳು ಹುಟ್ಟಿದ್ರಲ್ಲಿ ಹುಟ್ಟಿ ತಪಸ್ಸು ಮಾಡಿದರು ದೇವತೆಗಳನ್ನು ಬರಮಾಡಿಕೊಂಡರು ದೇವತೆಗಳು ನೀವು ನಾವು ಮಾತಾಡಿದಾಗ ಅವರ ಹತ್ರ ಮಾತಾಡ್ತಿದ್ರು ಇಲ್ಲಿ ಅಯೋಧ್ಯೆಯಲ್ಲಿ ಆದ ಕಾರಣ ಆ ಭೂಮಿಯಲ್ಲಿ ಪುಣ್ಯದ ಒಂದು ದೊಡ್ಡ ಒಂದು ದೊಡ್ಡ ಶಕ್ತಿ ಕೇಂದ್ರವೇ ಆಗಿತ್ತು ತದನಂತರ ತ್ರೇತಾಯುಗದಲ್ಲಿ ರಾಮದೇವರಲ್ಲಿ ಅವತಾರ ತೆಕೊಂಡರು ಎಲ್ಲ ಕಾರಣದಿಂದ ಅಯೋಧ್ಯೆಗೆ ವಿಶ್ವದ ಒಂದು ಕೇಂದ್ರ ಸ್ಥಾನ ಆಗುವಂಥ ಶಕ್ತಿ ಬಂತು ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಎರಡು ಮೂರು ಸಲ ಹೋದಾಗಲೂ ದಿನವೊಂದಕ್ಕೆ ಎರಡು ಲಕ್ಷ ಮೂರು ಲಕ್ಷ ಜನ ಬರ್ತಿದ್ರು ಅಷ್ಟು ಜನ ಬಂದರೂ ಅಲ್ಲಿ ಯಾವುದೇ ತೊಂದರೆ ಇಲ್ಲ ಅಡ್ಡಿ ಆತಂಕ ಇಲ್ಲದೆ ಯಾವುದೇ ರಶ್ ಇಲ್ಲದೆ ಫ್ಲೋ ಹೋಗ್ತಾ ಇರ್ತದೆ ಒಂದು ಸಲ ಹೋಗುವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೋಗ್ತಾ ಇರ್ತದೆ ಇಲ್ಲಿ ಅಡ್ಡಿ ಆತಂಕ ಇಲ್ಲ ಮತ್ತು ಸಂಕಲ್ಪ ಇಲ್ಲ ಪ್ರಸಾದಲ್ಲೇ ಕೈ ಮುಕ್ಕೊಂಡು ಹೋಗೋದಿ ಅಂಥ ಒಂದು ಸುಂದರ ವಾತಾವರಣ ಅಲ್ಲಿ ಕೂಡ ಮುಂದಿನ ಜನರೇಷನ್ಗೆ ನಮ್ಮ ಭಕ್ತವರ್ಗಕ್ಕೆ ಹೋದರೆ ನೆಮ್ಮದಿಯಲ್ಲಿ ಇರಬೇಕೆಂಬ ಒಂದು ಸ್ನಾನ ಮಾಡಬೇಕೆಂಬ ಒಂದು ನಿರ್ಮಿಸಬೇಕು ಒಂದು ಶಾಖವನ್ನು ಸಂಕಲ್ಪ ಹೊಂದಿದ್ದೇವೆ ಆ ನಿಟ್ಟಿನಲ್ಲಿ ಈಗ ಮಠ ಕೆಲಸ ಮಾಡ್ತಾಯಿದೆ ಮುಂದೆ ನಾರ್ದು ಹದಿನೇಳರಿಂದ ಹತ್ತರಿಂದ ಹದಿನೇಳರವರೆಗೆ ಹತ್ತನೇ ತಾರೀಕಿಗೆ ನಮ್ಮ ಎಲ್ಲ ಮಂತ್ರಿಗಳು ಜಿಲ್ಲಾ ಮಂತ್ರಿ ಇರ್ಬೋದು ಅಥವಾ ನಮ್ಮ ಎಂ ಪಿಗಳಿರ್ಬೋದು ಎಮ್ ಎಲ್ ಎಗಳು ಎಲ್ಲರ ಕಾಗದ ಕೊಟ್ಟಿದೆ ಇಲ್ಲೇನು ವೇದಿಕೆ ಇಲ್ಲ ಬರೆಯಲ್ಲಿ ಭಜನೆ ಸೂಕ್ತ ಬರೋದು ಹೋಗೋದಷ್ಟೇ ಭಾಷಣ ಮಾಡುವಂಥ ಪ್ರಶ್ನೆ ಇಲ್ಲ ಆದ ಕಾರಣ ಯಾರು ಬರ್ತಾರೆ ಇಂಥವ್ರದ್ದೇ ಡೆಫಿನೇಟ್ ದೀಪ ಉರಿಸುವುದು ಅಂತೆಲ್ಲ ಇಲ್ಲ ರಾಮ ಇದ್ದರೆ ನೀವು ಶಿಷ್ಯಂದ್ರ ಇದ್ದರೆ ನಾವು ಇರ್ತೇವೆ ಅದರಷ್ಟಕ್ಕೆ ಆಗ್ತದೆ ಎಲ್ಲರನ್ನೂ ಕರೆದಿದ್ದೇವೆ ಮತ್ತು ದಿನಂಪ್ರತಿ ಪ್ರತಿ ವರ್ಷದಂತೆ ಭಾಳ ಒಂದು ವಿಜೃಂಭಣೆಯ ಜಾತ್ರೆ ನಡೆಯಲಿಕ್ಕಿದೆ ಈ ಜಾತ್ರೆಯ ವಿಚಾರಧಾರೆಗಳನ್ನೆಲ್ಲ ಜನಮಾನಸಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ದೊಡ್ಡ ಭಗವಂತನ ಕೈಕರ್ಯವನ್ನು ನಾವೆಲ್ಲ ಪತ್ರಕರ್ತ ಶಿಷ್ಯರು ಮಾಡ್ತೀರಂತೆ ತಿಳ್ಕೊಡ್ತೇನೆ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನಮ್ಮ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಅದರಲ್ಲಿ ಮುಖ್ಯವಾಗಿ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿಗೆ ಆದಷ್ಟು ವಿಚಾರಗಳನ್ನು ಮುಖ್ಯ ಪುಟದಲ್ಲಿ ಬಂದರೆ ಒಂದಷ್ಟು ಜಿಲ್ಲೆ ರಾಜ್ಯಕ್ಕೆ ಮುಟ್ತದೆ ಜನಕ್ಕೆ ವಿಚಾರಗಳು ಇಲ್ಲ ಇದ್ದರೆ ಎಲ್ಲ ಕಡೆಗೆ ನಾವು ಕಾಗದ ಕೊಡಲಿಕ್ಕೆ ಆಗುವುದಿಲ್ಲ ಪತ್ರಿಕೆಯಲ್ಲಿ ಬಂದರೆ ಒಂದಷ್ಟು ಭಕ್ತರಿಗೆ ನಾವು ಬಂದು ಭಜನೆಯಲ್ಲಿ ಭಾಗವಹಿಸಬಹುದೆಂಬ ಒಂದು ಸಂಕಲ್ಪ ಬರ್ತದೆ ಆ ನಿಟ್ಟಿನಲ್ಲಿ ಎಲ್ಲರ ಪ್ರೀತಿಯ ಸಹಕಾರ ಇಲ್ಲಿಂದ ಕೊಡ್ತೇನೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನನ್ನ ಸ್ವಾಮಿಯಾದ ಶ್ರೀರಾಮ ದೇವರ ಪೂರ್ಣ ಅನುಗ್ರಹ ಆಶೀರ್ವಾದ ಅಂತ ಹೇಳ್ತಾ ನನ್ನ ಮಾತನ್ನು ಭಗವಲ್ ಸೇರಿ ಅರ್ಪಿಸ್ತಾ ಇದ್ದೇನೆ ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್